ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಜೊತೆ architect Supreeth Alva, president of architect association ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ನಮಗೆ ಟೈಮಲ್ಲಿ ಈ ಶೋರೂಮಿಗೆಲ್ಲ ರೆಡಿ ಮಾಡಿಕೊಟ್ಟಂಥ ಮಿಸ್ಟರ್ ಆಲ್ಬರ್ಟ್ ಪಾಯಸ್, ಪಾಯಸ್ ಡೆವಲಪರ್ಸ್ನ ಓನರ್ ಅವ್ರ ಜೊತೆಗಿದ್ದಾರೆ. ಹಾಗೆ ಎಲ್ಡನ್ ಪಾಯಸ್, ಪಾಯಸ್ ಡೆವಲಪರ್ಸ್. ಹಾಗೆ ಮಹೇಂದ್ರಜಿ ನಮಗೆ ಮೊದಲಿಂದ ಯಾವುದೇ ಕೈಂಡ್ ಆಫ್ ನಮಗೆ ಒಂದು ಸಪೋರ್ಟ್ ಹಾಗೆ ಏನಾದರೂ ಸಜೆಷನ್ ಇದ್ದರೆ ನಾವು ಅವ್ರ ಹತ್ರ ತಗೊಳ್ತಾ ಇದ್ದೆವು. ಸೊ ಅವರು ಸಹ ನಮ್ಮ ಜೊತೆ ಇದ್ದಾರೆ ಇವತ್ತು. ಹಾಗೆ ಕಂಪನಿಯಿಂದ ಗಿರೀಶ್, ರಾಜೇಶ್ ಗೌಡ, ರೀಜನಲ್ ಸೇಲ್ಸ್ ಮ್ಯಾನೇಜರ್, ಹಾಗೆ ಸುನಿಲ್ ಮೊಗವೀರ, ಶಿವಕುಮಾರ್, ಸಾಹಿಲ್, ಅಸಿಸ್ಟೆಂಟ್ ಮ್ಯಾನೇಜರ್ಸ್ ಆಫ್ ಫ್ರಾಂಕೆ ಫೇಬರ್, ಹಾಗೆ ಸರ್ವಿಸ್ ಮ್ಯಾನೇಜರ್ ಆಗಿರುವಂಥ ರಾಜೇಗೌಡ ಅವರು, ಹಾಗೆ ಅವರ ಟೀಮ್, ಹಾಗೆ ಫ್ರಾಂಕೆ ಗ್ರೂಪ್ನ ಸುಬ್ರಹ್ಮಣ್ಯ ಅವರು ನಮ್ಮ ಜೊತೆ ಇದ್ದಾರೆ. So now I request Mister Supreeth Alva to come forward and
ನೆಕ್ಸ್ಟ್ ನೀವು ಹೋಗಿ.
For calling me here today for this inauguration function, and I would like to congratulate the partners. I think your partners in this, all the partners, for taking up an exclusive showroom for Faber, which has been there. We have been always specifying this product, which is a very good product. As architects, we always suggest the best for our clients, and this is one of the products which has been always given us good service. And not only that, they are always there to assist you in selecting the best one, giving you all the after sale service. So I think they have established in Mangalore, and anyway they have lot of other shops also in Udupi, Karwar, and this is the third shop. So they are now known, well known, you can say. So all the best to them, and hope everyone will have a look and purchase today only.
ಮೂರು ಜನ ಯುವಕರು ಸೇರಿಕೊಂಡು ಈ ಫೇಬರ್ ಶೋರೂಮನ್ನು ಮಂಗಳೂರಿನಲ್ಲಿ ಇವತ್ತು ಪ್ರಾರಂಭಿಸಿದ್ದಾರೆ. ಈಗಾಗಲೇ ಉಡುಪಿಯಲ್ಲಿ, ಕಾರವಾರದಲ್ಲಿ ಹಾಗೂ ಇದು ಮೂರನೇ ಶೋರೂಮು. ಅವರಿಗೆ ಅವರ ಈ ಕಾರ್ಯದಲ್ಲಿ ಶುಭವನ್ನು ಹಾರೈಸ್ತಾ, ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ.
ಸೊ ಫೇಬರ್ ಎಂಪ್ಲಾಯಿಯಾಗಿ ಹೇಳೋದಾದರೆ, ನಾವು ಕಳೆದ 100 ವರ್ಷದಿಂದ ಗ್ಲೋಬಲ್ ಮಾರ್ಕೆಟಲ್ಲಿರುವಂಥದ್ದು. ಕಳೆದ 25 ವರ್ಷದಿಂದ ನಾವು ಇಂಡಿಯಾ ಮಾರ್ಕೆಟಲ್ಲಿರುವಂಥದ್ದು. 25 ವರ್ಷದಿಂದ ನಾವು ಕಸ್ಟಮರ್ಗೆ ಸರ್ವಿಸ್ ಕೊಡ್ತಾ ಬಂದಿರುವಂಥದ್ದು. ಸೊ ಇಲ್ಲಿ ಕೋಸ್ಟಲ್ ಬೆಲ್ಟ್ ಆಗಿರ್ಬೋದು, ಉಡುಪಿಯಲ್ಲಿ ಫಸ್ಟ್ ಮಾಡಿದ್ವಿ ನಾವು, ಆನಂತರ ಕಾರವಾರ, ಈಗ ಮಂಗಳೂರಲ್ಲಿ. ಸೊ ಮಂಗಳೂರು ಜನರಿಗೆ ಒಂದು ಸಿಹಿ ಸುದ್ದಿ ಏನಂತ ಹೇಳಿದರೆ, ಅವ್ರಿಗೆಲ್ಲ ಕ್ಯಾಟಗರಿ ನಮ್ದು ಏನಿದೆ ಫೇಬರ್ ಅಪ್ಲಯನ್ಸಸ್ ಒಂದು ಸ್ಟೋರಲ್ಲಿ ಅವರು ನೋಡುವಂಥದ್ದು. ಇವನ್ ಚಿಮ್ನಿ, ಹಾಬ್ ಕೆಟಗರಿ ವೈಸ್ ಹೇಳೋದಾದರೆ, chimney, gas stove, hob and built in oven, built in microwave and dish washer, cooking ranges and kitchen sinks and faucets. So ಎಲ್ಲ ನಮ್ದು ಏನು ರೇಂಜಸ್ ಇದೆ ಪ್ರಾಡಕ್ಟ್, ಅದನ್ನು ಒಂದು ಶೋರೂಮಲ್ಲಿ ಅವ್ರು ನೋಡುವಂಥದ್ದು, ಪ್ರಾಡಕ್ಟ್ನ ಫೀಲ್ ಮಾಡಿ ಅವರು ಪರ್ಚೇಸ್ ಮಾಡುವಂಥದ್ದು. Okay, and best price also, showroom opening best price also ಸಿಗುತ್ತೆ. ಎಲ್ಲರೂ ಒಂದ್ಸಲ ಬಂದು ನೋಡಲಿ ಅಂತ ನಾನು ಮೀಡಿಯಾ ಮುಖಾಂತರ. Thank you. ಮಂಗಳೂರಿನ ಜನತೆಗೆ ಒಂದು ಖುಷಿಯ ವಿಚಾರ ಅಂತ ಏನು ಹೇಳಿದ್ರೆ, ಫೇಬರ್ನ ಒಂದು ಎಕ್ಸ್ಕ್ಲೂಸಿವ್ ಶೋರೂಮ್ ಮಂಗಳೂರಿನ ಊರ್ವ ಸ್ಟೋರ್ ಮೇನ್ ರೋಡಲ್ಲಿ ಓಪನ್ ಆಗಿರುವಂಥದ್ದು. ನಮ್ಮಲ್ಲಿ ಅಸ್ ಅ ಫೇಬರ್ ಬ್ರ್ಯಾಂಡ್ ಕಳೆದ 100 ವರ್ಷದಲ್ಲಿ ಗ್ಲೋಬಲಲ್ಲಿ ನಾವು ಸರ್ವಿಸ್ ಕೊಡ್ತಾ ಇರುವಂಥದ್ದು. ಆ್ಯಂಡ್ 25 ವರ್ಷದಿಂದ ಭಾರತದ ಮಾರ್ಕೆಟಲ್ಲಿ ನಾವು ಸರ್ವಿಸ್ ಕೊಡ್ತಾ ಇರುವಂಥದ್ದು. ಸೊ ಇದು ನಮ್ಮದು 50ನೇ ಶೋರೂಮ್ ಮಂಗಳೂರಲ್ಲಿ ಓಪನ್ ಆಗಿರುವಂಥದ್ದು. ಬನ್ನಿ ಎಲ್ಲರೂ, ನಿಮ್ಮ ಮನೆಗೆ ಬೇಕಾಗಿರುವಂಥ chimney, gas stove, built in hob and oven, micro oven, refrigerator, cooking ranges, ಹೀಗೆ small appliances, mixer grinder and air fryer and kitchen sinks and faucets, ಹೀಗೆ ಎಲ್ಲ ಡೊಮೆಸ್ಟಿಕ್ ನಿಮ್ಮ ಮನೆಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಅಪ್ಲಯನ್ಸಸ್ಗಳು ನಮ್ಮಲ್ಲಿ ಸಿಗುವಂಥದ್ದು with best price. And service part ಅಂತ ಬಂದಾಗ ಓನ್ ಸರ್ವಿಸ್ ಸೆಂಟರ್ ಮ್ಯಾಂಗ್ಳೂರಲ್ಲಿ ಇರುವಂಥದ್ದು. ಬನ್ನಿ, ನೋಡಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ, thank you.